ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ನಕ್ಷಾ ವಿಧಾನ. ಇದರಲ್ಲಿ ಈಗಾಗಲೇ ಕೆಲವು ಸಮಸ್ಯೆಗಳನ್ನು ಮಾಡಿದ್ದೀವಿ. ಮುಂದುವರೆದ ಪ್ರಶ್ನೆ ಏನಿದೆ ಅಂದರೆ, ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. X plus y equal to 4 ಮತ್ತು 2x minus y equal to 4 ಅಂತ ನಕ್ಷಾ ವಿಧಾನದಿಂದ ಬಿಡಿಸಬೇಕಾಗಿದೆ. ಮೊದಲನೇ ಸಮೀಕರಣವನ್ನು ಎಲ್ಲರೂ ಬರ್ಕೊಳ್ರಿ. X plus y equal to 5, x plus y equal to 5 ಇದೆಯಲ್ಲ, ಮೊದಲನೇ ಸಮೀಕರಣ ಬರ್ಕೊಳ್ರಿ. ಸಪ್ಪಳೆ ಹಾಕ್ರು, ಸಪ್ಪಳ ಮಾಡಬೇಡ್ರಿ, ಸೈಲೆಂಟ್ ಆಗಿರ್ರಿ. ಎಷ್ಟು ಸಲ ಹೇಳ್ಬೇಕು ರಿಪೀಟೆಡ್ಲಿ. y equal to ಬಿಡಿಸ್ಕೋರಿ. Next 5 minus X ಬರಿಬೇಕು, ಎಕ್ಸ್ ಬರಿಬೇಕು. ಎಕ್ಸನ್ನು ಆ ಕಡೆ ಪಕ್ಷಾಂತರ ಮಾಡ್ಕೋತೀರಿ, ಏನಾಗ್ತದೆ? 5 ಮೈನಸ್ ಎಕ್ಸ್ ಆಗ್ತದೆ. ಇನ್ನು ಎಕ್ಸ್ ವಾಯ್ ಅಂತ ಬರ್ಕೋಬೇಕಿಲ್ಲಿ ನಿಮ್ಮ ನಿರ್ದೇಶಾಂಕ ಪಟ್ಟಿ ಒಳಗೆ. ಆಮೇಲೆ ಬೆಲೆಗಳನ್ನು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಸುಲಭದಲ್ಲಿ 0 ತೊಗೊಂಡ್ಬಿಡೋಣ. 0 ತೊಗೊಂಡ್ರೆ 5ರಾಗ 0 ಕಳೆಯಕ್ಕೆ ಈಸಿ ಆಕೈತೆ ನಮಗೆ. ಅದನ್ನ ನೆಕ್ಸ್ಟ್ 5 ಹಾಕೊಂಡ್ರೆ 5 ಮೈನಸ್ 5 0, ಅದು ಲೆಕ್ಕಾಚಾರಕ್ಕೆ ಈಸಿ ಆಕೈತೆ. ಅದಕ್ಕೆ 5 5 ತೊಗೊಳ್ಳೋಣ. ಇನ್ನೊಂದು ನಡುವಿನ ಬೆಲೆ ಯಾವ್ದಾರು ತೊಗೊಂಬಿಡ್ರಿ, 3 2 ತೊಗೊಂಬಿಡ್ರಿ. ನಾ 2 ತೊಗೊತೀನಿ. 0 ಮತ್ತು 5 ನಡುವಿಂದ ಯಾವ್ದಾರು ಒಂದು ಬೆಲೆ ತೊಗೊಂಬಿಡೋಣ. ಈಗ ಇದಕ್ಕೆ ಬಿಡಿಸ್ಕೋಬೇಕು, ಈ ಟೇಬಲ್ ಪೂರ್ಣ ಮಾಡ್ಕೋಬೇಕು. ಎಕ್ಸ್ is equal to 0 ಆದರೆ, ಎಕ್ಸ್ ಈಕ್ವಲ್ ಟು 0 ಆದರೆ, ಎಷ್ಟು ಸುಲಭ ಇದ್ರೂ ಕೆಲವ್ರು ಮಾಡೋದಿಲ್ಲ ಇದನ್ನ, ಲಕ್ಷ ಕೊಟ್ಟು ನೋಡ್ರಿ ಸರಿಯಾಗಿ. ಎಕ್ಸ್ ಈಕ್ವಲ್ ಟು 0 ಆದರೆ y equal to ಎಷ್ಟಂದ್ರೆ 5 ಮೈನಸ್ 0, 5 ಮೈನಸ್ 0 ಈಕ್ವಲ್ ಟು ಎಷ್ಟಾಯಿತು? 5 ಮೈನಸ್ 0 ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, 5 ಅಷ್ಟಾಯ್ತಲ್ಲ. ಅಂದರೆ 0 ಇದ್ದಾಗ ಎಷ್ಟು ಬಂತು? 5 ಬಂತು. 0, 5 ಅನ್ನು ಬರ್ಕೊಡ್ರಿ. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ನಾವು ಆಯ್ಕೆ ಮಾಡ್ಕೊಂಡಿದ್ದು 5 ಇದೆ. ಎಕ್ಸ್ ಈಕ್ವಲ್ ಟು 5 ಹಾಕ್ರಿ. ಎಕ್ಸ್ ಈಕ್ವಲ್ ಟು 5 ಆದರೆ y equal to ಎಷ್ಟು ಬರ್ತದೆ? 5 ಮೈನಸ್ 5, 5 ಮೈನಸ್ 5, 5ರಾಗ 5 ಕಳೀರಿ ಎಷ್ಟು ಬಂತು? 0 ಬಂತು. ಅಂದರೆ ಎಕ್ಸ್ ಈಕ್ವಲ್ ಟು 5 ಇದ್ದಾಗ ವಾಯಿನ ಬೆಲೆ 0 ಬರ್ತದೆ. ಅಂದರೆ ಎಷ್ಟಾತಪ್ಪ? 5, 0 ಆಯಿತು, ಸರಿನಾ? ಇನ್ನು ಎಕ್ಸ್ ಈಕ್ವಲ್ ಟು 2 ಇದೆ. ಎಕ್ಸ್ ಈಕ್ವಲ್ ಟು 2 ಆದೇಶಿಸಿದರೆ, ಎಕ್ಸ್ ಈಕ್ವಲ್ ಟು 2 ಆದರೆ y is equal to 5 minus 2, 5ರಾಗ 2 ಹೋದರೆ ಎಷ್ಟು ಬಂತು? 3 ಬಂತ ಇಲ್ಲೋ? ಈಗ ಬೆಲೆ ಏನಿಲ್ಲಿ ತುಂಬ್ರಿ. ಎಕ್ಸ್ ಈಕ್ವಲ್ ಟು 2 ಹಾಕಿದಾಗ 3 ಬಂತಿಲ್ಲ, 2, 3. ಈಗ ಮೊದಲನೇ ಒಂದು ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ಎರಡನೇ ಸಮೀಕರಣ ತಗೊಳ್ಳೋಣ. ಯಾವ್ದು ನೋಡ್ರಿ ಎರಡನೇ ಸಮೀಕರಣ? ಹಾಂ, ಅದನ್ನು ಬರ್ಕೋರಿ ಎಲ್ಲರೂ. ಎರಡನೇ ಸಮೀಕರಣ ಬರ್ಕೋರಿ. ಎರಡನೇ ಸಮೀಕರಣ ಬರ್ಕೋರಿ.
ಸರಿ, ಎರಡನೇ ಸಮೀಕರಣ ಏನಪ್ಪ ಅಂದರೆ 2x minus y equal to 4 ಇದೆ. 2x minus y equal to 4 ಇದೆ. 2x minus y equal to 4, 2x minus y equal to 4 ಇದೆ. ಇಲ್ಲಿ ನೋಡಿ, 2x ಅಲ್ಲಿ ಹೇಳ್ರಿ, ಈ ಮೈನಸ್ ವೈ ಆ ಕಡೆ ಕಳಿಸೋನು, ಈಕ್ವಲ್ ಟು ಚಿಹ್ನದ ಆ ಕಡೆ ಹೋದರೆ ಇದು ಪ್ಲಸ್ ವೈ ಆಕತಿ. ಆ 4 ಈ ಕಡೆ ತೊಗೊಂಡ್ಬರ್ರಿ, ಮೈನಸ್ 4. ವೈ ಈಕ್ವಲ್ ಟು ಎಷ್ಟಾಯ್ತು? 2x minus 4. Y equal to 2x minus ಎಷ್ಟಾಯಿತು? 4 ಆಯಿತು. ಇದಿಷ್ಟು ಪರಿಹಾರ. ವಾಯ್ ಬಿಡಿಸ್ಕೊಂಡ್ರಿ. ಇನ್ನು ಏನು ಮಾಡಿರಿ ಅಂದರೆ ನೀವು ಎಕ್ಸಕ್ಕೆ ಬೆಲೆ ಹಾಕ್ರಿ. ಎಕ್ಸಕ್ಕೆ ನೋಡ್ರಿ ಏನು ಹಾಕಿದ್ರೆ ಸೂಕ್ತ ಅಂತ ಸ್ವಲ್ಪ ವಿಚಾರ ಮಾಡಿ ಹಾಕ್ಬೇಕು. 2 ಹಾಕಿದ್ರೆ ನೋಡ್ರಿ 0 ಆಗ್ಬಿಡ್ತೈತಿ. 2 ಹಾಕ್ತೀನಿ ನಾ ಒಂದು ಬೆಲೆ, ಇನ್ನೊಂದು 5 ಹಾಕ್ತೀನಿ. 5 ಹಾಕಿದ್ರೆ ಅದು 10 ಮೈನಸ್ 4 ಅಂದ್ರೆ 6 ಹಿಡಿತಿಲ್ಲ, 5 ಹಾಕೋಣ. ಆಮೇಲೆ ಇನ್ನೊಂದು ಏನು ತೊಗೋತೀರಿ? 1 ತೊಗೊಳ್ರಿ, 1 ಮೈನಸ್ 4 ಬರ್ತೈತೆ ಬೆಲೆ. ಸರಿ, 2 5 1 ನಾ ಆಯ್ಕೆ ಮಾಡಿಕೊಂಡೆ. ಎಕ್ಸ್ ಈಕ್ವಲ್ ಟು 2 ಆದಾಗ, ಎಕ್ಸ್ ಈಕ್ವಲ್ ಟು 2 ಆದರೆ ವಾಯ್ ಈಕ್ವಲ್ ಟು ಎಷ್ಟು ಬರ್ತದೆ? ನಾವು 2 ಗುಂಡ್ಲೆ 2 ಮೈನಸ್ 4, 4 ಮೈನಸ್ 4, 4ರ 4 ಹೋದರೆ ಎಷ್ಟು? 0 ಬಂತು. 4ರ 4 ಹೋದ್ರೆ 0 ಬಂತು. ಅಂದರೆ ಎಕ್ಸ್ ಈಕ್ವಲ್ ಟು 2 ಹಾಕಿದಾಗ ವಾಯ್ದ ಬೆಲೆ 0 ಬಂತು. ಈ ನಿರ್ದೇಶಾಂಕ ಪಟ್ಟಿ ಒಳಗೆ 2 0 ತುಂಬ್ಕೋರಿ, 2, 0 ತುಂಬ್ರಿ. ತುಂಬಿದ್ರಿ. ಇನ್ನು ಎರಡನೇ ಬೆಲೆ ಎಕ್ಸ್ ಈಕ್ವಲ್ ಟು 5 ಆದರೆ, ಎಕ್ಸ್ ಈಕ್ವಲ್ ಟು 5 ಆದರೆ ಇದನ್ನ ಬಿಡ್ಸಕ್ಕೆ ಬರಂಗಿಲ್ಲ ಕೆಲವ್ರಿಗೆ. ಇದೆಲ್ಲ ಆರನೇತೆ ಏಳನೇತೆ ಸುಲಭೀಕರಣ ಐತಿ ಇಲ್ಲಿ ಹಂತದೊಳಗೆ. ಬಟ್ ನೀವು ಆರನೇತೆ ಏಳನೇತೆ ಎಲ್ಲಿದ್ದರು ನೋಡ್ರಿ. ಎಕ್ಸ್ ಈಕ್ವಲ್ ಟು 5, 2 ಎಕ್ಸ್ ಐತಿ ಇಲ್ಲಿ, 2 ಗುಂಡ್ಲೆ ಎಕ್ಸ್ ಜಾಗದಾಗ 5 ಹಾಕ್ತೀನಿ, ಹೌದಾ? ಮೈನಸ್ ಎಷ್ಟು ಬರೀನ? 4 ಬರೋಣ. 2 ಐದಲೇ ಎಷ್ಟು? 10. 10ರ 4 ಹೋದರೆ ಎಷ್ಟು? 6. 10ರ 4 ಹೋದ್ರೆ 6. ಇನ್ನು ಎಕ್ಸ್ ಈಕ್ವಲ್ ಟು ಬರ್ದ ಬಿಡ್ರಿ, 6 ಬಂತಲ್ಲ, ಇಲ್ಲ 5 ಇದ್ದಾಗ ಎಷ್ಟು ಬಂತು? 6 ಬಂತು. ಅಂದ್ರೆ 5, 6 ಆಯಿತು. ಇನ್ನು ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ 1 ಚಾಯ್ಸ್ ಮಾಡಿದೆವು. 1 ಆದರೆ y is equal to 2 ಗುಂಡ್ಲೆ X ಐತಿ, 2 ಗುಂಡ್ಲೆ 1 ಬರಿಬೇಕು. ಮೈನಸ್ ಎಷ್ಟಪ್ಪ ಅಂದ್ರೆ 4, ಅದು ನಿಮ್ಮ ಸಮೀಕರಣದೊಳಗೆ ಐತಿ. ಅಂದರೆ ಎಷ್ಟಾಯ್ತು? 2 ಮೈನಸ್ 4 ಅಂದರೆ ವ್ಯತ್ಯಾಸ ಎಷ್ಟು ಬಂತು? ಮೈನಸ್ 2 ಬಂತು. ಒಂದಿದ್ದಾಗ ಮೈನಸ್ 2 ಬಂತು. ಇದು ಮೈನಸ್ 2, 1, ಮೈನಸ್ 2.
ಇನ್ನು ಈ ಸಮೀಕರಣ 0 5 5 0 2 3, 0 5 2 5 0 ಅಲ್ಲ, 5 0 2 3, ಆಮೇಲೆ 2 0 5 6, 2 0 5 6, 1 -2. ಹಾಂ, ಈಗ ನಾನೇನು ಬೇರೆ ಬರ್ಕೊಂಡಿಲ್ಲ, ಹಿಂದೆ ಏನು ಎರಡು ಟೇಬಲ್ದಾಗ ರೆಡಿ ಮಾಡಿದ್ರಲ್ಲ ಅವನ್ನ ಇಲ್ಲಿ ಮತ್ತೊಂದು ಸಲ ಬರ್ಕೊಂಡಿದ್ದೀನಿ, ನೀವೇನು ಮತ್ತೊಂದು ಸಲ ಬರಿಬೇಕಾಗಿಲ್ಲ. X Y X comma Y 0 5 5 0, ಆಮೇಲೆ 2 3, X Y X comma Y 2 0 5 6 1 -2. ಇವುಗಳನ್ನು ಈ ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಎಲ್ಲರೂ ಗುರುತಿಸಬೇಕು ನನ್ನ ಜೊತೆ ಜೊತೆನೆ. ಟೇಬಲ್ ಅಂತೂ ಎಲ್ಲರೂ ರೆಡಿ ಮಾಡ್ಕೊಂಡಿದ್ರಿ ಈಗ. ಹಾಂ, ಎಕ್ಸ್ ಈಕ್ವಲ್ ಟು 0 ಇದ್ದಾಗ ವಾಯ್ದ ಮೇಲೆ ಇದೆ. ಎಕ್ಸ್ ಈಕ್ವಲ್ ಟು 0 ಐತಂದ್ರೆ ಅದು ಎಲ್ಲಿ ಬರಬೇಕು? ವಾಯ್ ಎಕ್ಸ್ ಮೇಲೆ ಬರಬೇಕು. 0 5 ಇಲ್ಲಿ ಬರ್ತದೆ ನಾವು. 0 5 0, 5, X equal to 0 Y equal to 5 ಅಂದರೆ ವಾಯ್ ಅಕ್ಷದ ಮೇಲೆ ಬರಬೇಕು. 0 5 ಗುರುತಿಸಿದ್ನ. 5 0 Y 0 ಐತೆ ಅಂದ್ರೆ ಅದು ಎಕ್ಸ್ ಅಕ್ಷದ ಮೇಲೆ ಇರಬೇಕು. ಎಕ್ಸ್ ಅಕ್ಷದ ಮೇಲೆ ಎಷ್ಟಕ್ಕೆ ಬರಬೇಕು? 5ಕ್ಕೆ ಬರಬೇಕು. ಎಕ್ಸ್ ಅಕ್ಷದ ಮೇಲೆ 5 ಎಲ್ಲಿ ಬರ್ತದೆ ನೋಡ್ರಿ, ಈ ಕಡೆ ಬರ್ರಿ. ಇದು 5, 0 ಆಯಿತು, 5, 0. ಆಮೇಲೆ ಎಕ್ಸ್ ಈಕ್ವಲ್ ಟು 2 ಇದ್ದಾಗ ವಾಯ್ ಬೆಲೆ ಎಷ್ಟು? 3. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ 2 ಇದ್ದಾಗ ವಾಯ್ ಅಕ್ಷದ ಮೇಲೆ ಎಷ್ಟು ಬರಬೇಕು? 3ಕ್ಕೆ ಬರಬೇಕು. 2, 3, ಮೂರು ಬಿಂದುಗಳನ್ನು ಗುರುತಿಸ್ಕೊಂಡೆ. ಎಕ್ಸ್ ಈಕ್ವಲ್ ಟು 2 ಇದ್ದಾಗ ವಾಯ್ದ ಮೇಲೆ 3. ಸ್ಕೇಲ್ ತಗೋರಿ, ಪೆನ್ಸಿಲ್ ತಗೋರಿ, ಇವತ್ತನ್ನ ಸೇರಿಸ್ಕೋರಿ. ಸ್ಕೇಲು ಪೆನ್ಸಿಲ್ ತೊಗೊಂಡು ಅದನ್ನ ಸೇರಿಸ್ಕೋರಿ. ನೋಡ್ರಿ, ಸೇರಿಸ್ಕೊಂಡ್ರಿ ಈ ರೀತಿಯಾಗಿರ್ತಕ್ಕಂಥ ನಿಮ್ಗೆ ರೇಖೆ ಕಂಡು ಬರ್ತದೆ. ಇನ್ನು ಮುಂದಿನ ನಿರ್ದೇಶಾಂಕ ಪಟ್ಟಿಗೆ ಹೋಗ್ಬೇಕು. ಎರಡನೇದು 2 0 ಇದೆ. ಎಕ್ಸ್ ಈಕ್ವಲ್ ಟು 2, Y equal to 0 ಅಂದರೆ 2, 0 ಇಲ್ಲಿ ಬರ್ತದೆ. 2 0 ಅಂತ ಬರೀರಿ. 2 0 Y 0 ಐತೆ ಅಂದ್ರೆ ಅದು ಎಕ್ಸ್ ಅಕ್ಷದ ಮೇಲೆ ಬರ್ತೈತಿ. ಎಕ್ಸ್ ಈಕ್ವಲ್ ಟು 2 ಎಲ್ಲಿ ಬರ್ತೈತಿಲ್ಲ ಅಲ್ಲಿ ಹೋಗಬೇಕು. ಆಮೇಲೆ 5 ಇದ್ದಾಗ 6 ಇದೆ. ಎಕ್ಸ್ ಈಕ್ವಲ್ ಟು 5, Y equal to ಎಷ್ಟು? 6. 5 6 ಇಲ್ಲಿ ನೋಡ್ರಿ, 5 6, 5, 6 ಬಿಂದುವನ್ನು ಗುರುತಿಸ್ಕೊ. 5 6 ಬಿಂದು ಗುರುತಿಸಿ. ನೆಕ್ಸ್ಟ್ ಇನ್ನೊಂದು ಏನದ? 1 -2. ಎಕ್ಸ್ ಅಕ್ಷದ ಮೇಲೆ ಒಂದಿದ್ದಾಗ, ಎಕ್ಸ್ ಅಕ್ಷದ ಮೇಲೆ ಒಂದಿದ್ದಾಗ ವಾಯ್ದ ಮೇಲೆ ಎಷ್ಟು? -2. 1, -2 ಬಿಂದುವನ್ನು ಗುರುತಿಸಿದೆ ನಾನು. 1, -2. ಅದನ್ನು ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡಿರಿ, ಇಲ್ಲ ಬಂದರೆ ಮಾಡಿ ನಡುವಿಂದ ಅದು. 1, -2.
ಗುರ್ತಿಸಿದ್ರಿ. ಈಗ ಏನು ಮಾಡಿರಿ, ಸ್ಕೇಲ್ ತೊಗೋರಿ, ಪೆನ್ಸಿಲ್ ತೊಗೋರಿ, ಇವು ಮೂರು ಬಿಂದುಗಳನ್ನು ಸೇರಿಸ್ಕೊರಿ. ಈ ರೀತಿ ನಿಮಗೊಂದು ನಕ್ಷೆ ಬರ್ತದೆ. ಈಗ ಇದನ್ನು ಬರಿತೀನಿ ನಾ. ಯಾವುದು ಎರಡನೇ ಸಮೀಕರಣ? ಎಕ್ಸ್ ಏನೈತೆ ಅದು ಎರಡನೇ ಸಮೀಕರಣ ಹೇಳ್ರಿ, ಹೇಳ್ರಿ, ನೀವು ಹೇಳ್ರಿ,
Minus y
ಹೇಳ್ರಿ ಬರಿತೀನಿ.
2x
2x
minus y equal to
equal to 4. ಮೊದಲನೇ ಸಮೀಕರಣ
x plus y.
X plus y equal to 5. ಪ್ರಮಾಣ ಬರಿಬೇಕು. ಪ್ರಮಾಣ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, 1 ಸೆಂಟಿಮೀಟರ್ is equal to 1 ಮಾನ. ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ is equal to 1 ಮಾನ. ಇಷ್ಟು ಬರೆದು ಬಿಟ್ರಿ ಅಂದ್ರೆ ನಿಮ್ದು ಕೆಲಸ ಪೂರ್ಣ ಆಯ್ತು. ಅರ್ಥ ಆಯ್ತಲ್ಲ ಎಲ್ರಿಗೂ? ಇರಲಿಲ್ಲ, ಅದಿರಲಿ ನಡಿ. ಅರ್ಥ ಆಯ್ತಲ್ಲ? ಪೂರ್ಣ ಮಾಡಿದ್ರಿ? ಈಗ ಎರಡು ಎಲ್ಲಿ ಸೇರಿಸಿದಾವ ನೋಡ್ರಿ. ಎಕ್ಸ್ ಅಕ್ಷದ ಮೇಲೆ 3ಕ್ಕೆ ಸೇರ್ತೈತಿ, ವಾಯ್ದ ಮೇಲೆ ಎಷ್ಟಕ್ಕೆ ಸೇರ್ತೈತಿ? 2ಕ್ಕೆ ಸೇರ್ತೈತಿ. ಆದ್ದರಿಂದ ಎಕ್ಸ್ ಈಕ್ವಲ್ ಟು 3, Y equal to ಎಷ್ಟು? 2. ಹಿಂಗೆ ಗ್ರಾಫ್ದಾಗೂ ಕೆಳಗೆ ಬರೀರಿ. ಈ ಕಡೆ ಬಲಭಾಗ ಐತಲ್ಲ ನಿಮ್ಮ ನೋಟ್ಬುಕ್ದ ಬಲಭಾಗ, ಲೈನ್ ಪೇಜ್ ಐತಲ್ಲ, ಅಲ್ಲೂ ಬರೀರಿ. ಆದ್ದರಿಂದ ಎಕ್ಸ್ is equal to 3, Y equal to 2. ಇದು ನಮಗೆ ಪರಿಹಾರ, ಕೊಟ್ಟಿರ್ತಕ್ಕಂಥ ಸಮೀಕರಣಗಳಿಗೆ ಪರಿಹಾರ. ಸರಿ, ಇನ್ನು ಮುಂದಿನ ಒಂದು ಗ್ರಾಫ್ಗೆ ಸಾಗೋಣ. ಮುಗಿಸಿದ್ರಿ ಎಲ್ಲರೂ? ಸರಿ, ಮುಂದಿನ ಆಯ್ತು ನೋಡಿ. 2x plus y equal to 10 ಇದೆ. ಸಮೀಕರಣ ಬರ್ಕೋರಿ ಎಲ್ಲರೂ. 2x plus y equal to 10 ಅಂದರೆ y equal to 10 minus 2x ಆಯ್ತು. 2x ಅನ್ನು ಆ ಕಡೆ ಪಕ್ಷಾಂತರ ಮಾಡ್ಕೋರಿ, 2x ಅನ್ನು ಈ ಕಡೆ ಪಕ್ಷಾಂತರ ಮಾಡ್ಕೊಳ್ರಿ. Y equal to 10 minus 2x ಆಗ್ತದೆ. ಇಲ್ಲಿ ಎಕ್ಸ್ ಇರಲಿ, ವಾಯ್ ಇರಲಿ, ಆಮೇಲೆ ಎಕ್ಸ್ ಕೊಮ ವಾಯ್ ಇರಲಿ. ಎಕ್ಸಿಗೆ ಏನು ಬೆಲೆ ಹಾಕಿದ್ರೆ ಸೂಕ್ತ ಅಂತ ಸ್ವಲ್ಪ ವಿಚಾರ ಮಾಡಿ ಹಾಕಬೇಕು. ಈಗ ನೋಡಿ, 4 ಹಾಕಿದ್ರೆ 8 ಬರ್ತೈತಿ, 10ರಾಗ 2 ಹೋದ್ರೆ ಈಸಿಲಿ ಬರ್ತೈತಿ ಲೆಕ್ಕ. ನಾನು 5 ತೊಗೋಬೋದು. 5 ತೊಗೊಂಡ್ರೆ 0 ಬರ್ತದೆ. 5 ತೊಗೊಳ್ತೀನಿ. ಆಮೇಲೆ 6 ಅಂತ ತೊಗೊಂಡ್ಬಿಡೋಣ. 6 ತೊಗೊಂಡ್ರೆ ಮೈನಸ್ನಾಗ ಬರ್ತೈತಿ ಒಂದು. 6 2 12, 2 ಡಿಫ್ರೆನ್ಸ್ ಮೈನಸ್. ಒಂದರೆ ಮೈನಸ್ ಬಂದ್ರೆ ಒಳ್ಳೇದು, ಒಂದು ಸ್ವಲ್ಪ ಸ್ಪ್ಲಿಟ್ ಆಗ್ತೈತೆ ನಿಮ್ಮ ಗ್ರಾಫ್. ಬಿಡಿಸ್ಕೊಳ್ಳೋಣ ನೋಡ್ರಿ. ಎಕ್ಸ್ ಈಕ್ವಲ್ ಟು 4 ಆದರೆ, ಎಕ್ಸ್ ಈಕ್ವಲ್ ಟು 4 ಆದ್ರೆ y equal to 10 minus 2 ಗುಂಡ್ಲೆ 4, 10ರಾಗ 2 ನಾಲ್ಕಲೆ ಎಷ್ಟು? 8.
ಹತ್ತರಾಗ 8 ಹೋದರೆ ಎಷ್ಟು? 2 ಬಂತು. ಅಂದರೆ 4 ಹಾಕಿದರೆ 2 ಬಂತು. 4, 2 ಇದು ಮೊದಲನೇ ನಿರ್ದೇಶಾಂಕ. 4, 2 ಬರೆದ್ರಿ ಎಲ್ಲರೂ 4 2. ಇನ್ನು ಎಕ್ಸ್ ಈಕ್ವಲ್ ಟು 5 ಆದರೆ, ಎಕ್ಸ್ ಈಕ್ವಲ್ ಟು 5 ಆದರೆ ಬಿಡಿಸ್ಬೇಕು ನನ್ನ ಜೊತೆ ಜೊತೆನೆ, ಹಿಂದುಳಿಬೇಡ್ರಿ. ವೈ ಈಕ್ವಲ್ ಟು 10 ಮೈನಸ್ 2x ಐತಿ. 10 ಹಂಗೆ ಇಡ್ರಿ, ಮೈನಸ್ ಹಂಗೆ ಇಡ್ರಿ, 2 ಹಂಗೆ ಇಡ್ರಿ. ಎಕ್ಸನ ಬೆಲೆ 5 ಬಂದದ. ಎಕ್ಸ್ ಈಕ್ವಲ್ ಟು ಇಲ್ಲಿ 5 ಹಾಕ್ರಿ. 10 ಮೈನಸ್ 2 ಇಲ್ಲಿ ಎಷ್ಟು? 10. 10 ಮೈನಸ್ 10 ಅಂದರೆ ಎಷ್ಟಾಯ್ತು? 0 ಆಯಿತು. 5 ಹಾಕಿದಾಗ ನಿಮ್ಮ ಬೆಲೆ ವಾಯ್ನ ಬೆಲೆ 0 ಬಂದಿದೆ. ಹಾಗಾಗಿ ಎರಡನೇ ನಿರ್ದೇಶಾಂಕ 5, 0 ಆಗ್ತದೆ. ಅದನ್ನು ನಮೂದಿಸ್ಕೊಡ್ರಿ. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ಏನು ತೊಗೊಂಡಿದ್ದೀನಿ? 6 ತೊಗೊಂಡಿದ್ದೀನಿ. ಎಕ್ಸ್ ಈಕ್ವಲ್ ಟು 6 ಆದರೆ, ಎಕ್ಸ್ ಈಕ್ವಲ್ ಟು 6 ಆದರೆ ವೈ is equal to 10 minus, ಇದು ನಿಮ್ಮ ರೂಲ್ದೊಳಗೆ ಐತಿ, 10 ಮೈನಸ್ 2x ಐತಿ, 2 ಗುಂಡ್ಲೆ 6, 10 ಮೈನಸ್ 12, ಡಿಫ್ರೆನ್ಸ್ 2, 10ರಾಗ 12 ಕಳಿಬೇಕು, ಡಿಫ್ರೆನ್ಸ್ 2, ದೊಡ್ಡ ಅಂಕೆ ಚಿಹ್ನೆ ಬರಿಬೇಕು. ಅಂದರೆ ಎಷ್ಟು ಬರಿಬೇಕು? ಮೈನಸ್ ಬರಿಬೇಕು. 6 ಇದ್ದಾಗ ಎಷ್ಟಾಯ್ತು ನೋಡ್ರಿ? ಮೈನಸ್ 2 ಆಯ್ತು. ಅಂದ್ರೆ 6, ಮೈನಸ್ 2, ಮೈನಸ್ 2 ಅನ್ನೋದನ್ನು ನೋಡ್ತೀವಿ ನಾವು. ಇದು ಮೊದಲನೇ ಸಮೀಕರಣದ ಲೆಕ್ಕಾಚಾರ ಮುಗೀತು. ಎರಡನೇದು ಭಾಳ ಸರಳದ, ಬರ್ಕೊಂಬಿಡ್ರಿ. X plus y equal to 6 ಬರೀರಿ. X plus y equal to 6 ಅಂದರೆ ವೈ ಈಕ್ವಲ್ ಟು ಎಕ್ಸನ್ನು ಬಲಭಾಗಕ್ಕೆ ಪಕ್ಷಾಂತರ ಮಾಡಿರಿ, ಬಲಭಾಗಕ್ಕೆ ಪಕ್ಷಾಂತರ ಮಾಡಿರಿ, 6 ಮೈನಸ್ ಎಕ್ಸ್ ಆಗ್ತದೆ. X Y, X comma Y ನಿರ್ದೇಶಾಂಕ ಪಟ್ಟಿ ಸಿದ್ಧ ಇರಲಿ. ಎಕ್ಸ್ ಈಕ್ವಲ್ ಟು ಬೆಲೆಗಳನ್ನು ಮೊದಲು ಆಯ್ಕೆ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. 6 ಹಾಕ್ತೀನಿ, 0 ಹಾಕ್ತೀನಿ, ಆಮೇಲೆ ಇನ್ ಬಿಟ್ವೀನ್ 6 ಮತ್ತು 0 ನಡುವೆ 3 ಹಾಕ್ಬೋದು ಅಥವಾ 2 ಹಾಕ್ಬೋದು, ಯಾವುದು ಹಾಕ್ಬೋದು. ಎಕ್ಸ್ ಈಕ್ವಲ್ ಟು 6 ಆದರೆ ಏನಾಕತಿ? ಎಕ್ಸ್ ಈಕ್ವಲ್ ಟು 6 ಆದರೆ ವೈ is equal to ಎಷ್ಟಾಯ್ತು ನೋಡಿ. ಎಕ್ಸ್ ಈಕ್ವಲ್ ಟು 6 ಆದ್ರೆ ವೈ is equal to 6 minus ಎಕ್ಸಿನ ಬೆಲೆ ಎಷ್ಟು? 6 ಹಾಕ್ತಾ ಇದ್ದೀನಿ. ಎಕ್ಸ್ದ ಬೆಲೆ 6 ಹಾಕ್ತಾ ಇದ್ದೀನಿ. 6 ಮೈನಸ್ 6 ಅಂದರೆ ಎಷ್ಟು ಬಂತು? 0 ಬಂತು. 6 0, 6, 0, 6, 0. ಇನ್ನು ಎಕ್ಸ್ is equal to ಮುಂದಿನ ಬೆಲೆ 0 ತೊಗೊಂಡಿದ್ದೀನಿ. 0 ಹಾಕಿದ್ರೆ ವೈ is equal to 6 minus X ಐತಿ, 6 ಮೈನಸ್ ಎಕ್ಸ್ ಅದ, ಎಕ್ಸ್ 0 ತೊಗೊಂಡಿದ್ದೀರಿ ಅಂದ್ರೆ ಮೈನಸ್ ನಂತರ ಎಷ್ಟು ಬರಿಬೇಕು? 0 ಬರಿಬೇಕು. ಅಂದ್ರೆ 6 ಬಂತು. 0 ಹಾಕಿದಾಗ ವಾಯ್ನ ಬೆಲೆ 6 ಬಂತು. ಹೀಗಾಗಿ ಎರಡನೇ ನಿರ್ದೇಶಾಂಕ 0, 6 ಆಗ್ತದ. ಇನ್ನು ಎಕ್ಸ್ is equal to ಎಷ್ಟು ಹಾಕಿದಾಗ? 3 ಹಾಕಿದಾಗ 3 ಆದರೆ y is equal to 6 minus x ಇದೆ ಅಂದರೆ 6 ಮೈನಸ್ 3, 6ರಾಗ 3 ಹೋದರೆ ಎಷ್ಟು? 3. ಅಂದ್ರೆ 3 3, ಎಕ್ಸ್ ಈಕ್ವಲ್ ಟು 3 ಆದಾಗ y equal to 3 ಬಂದಿರೋದ್ರಿಂದ ನಿರ್ದೇಶಾಂಕ ಏನಾಯ್ತು? 3, 3 ಆಯ್ತು. ಇಲ್ಲಿಗೆ ನಿರ್ದೇಶಾಂಕ ಪಟ್ಟಿ ಸಿದ್ಧಪಡಿಸ್ಕೊಳ್ತಕ್ಕಂಥ ಕೆಲಸ ಮುಗೀತು. 6 0 0 6 3 3, 6 0 0 6 3 3. ಮೊದಲನೇದು 4 2 5 0, 4 2 5 0, 6 ಮೈನಸ್ 2. ಸರಿ, ಇವುಗಳನ್ನು ಬಳಸಿಕೊಂಡು ನಾವೇನು ಮಾಡೋಣ ಅಂದರೆ ಈಗ ನಿರ್ದೇಶಾಂಕಗಳನ್ನು ಗುರುತಿಸೋಣ. 4 2 5 0, 6 ಮೈನಸ್ 2, ಆಮೇಲೆ 6 0 0 6 3 3. ಸರಿ, ಇವುಗಳನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಎಲ್ಲರೂ ಗಮನಿಸ್ರಿ. ನಿರ್ದೇಶಾಂಕ ಪಟ್ಟಿಯನ್ನು ಹಿಂಗೆ ಸಿದ್ಧಪಡಿಸ್ಕೋಬೇಕು ನೀವು ಮೊದಲ. ಇದನ್ನು ಸಿದ್ಧಪಡಿಸ್ಕೊಂಡು ಅಂತಂದ್ರೆ ಮುಂದಿನ ಲೆಕ್ಕಾಚಾರಕ್ಕೆ ಹೋಗ್ತಾ ಇದ್ದೀನಿ ನಾನು. 4 2, ಎಕ್ಸ್ ಅಕ್ಷದ ಮೇಲೆ 4, ವಾಯ್ದ ಮೇಲೆ 2. ನೋಡ್ರಿ, ಎಕ್ಸ್ ಅಕ್ಷದ ಮೇಲೆ 4, ವಾಯ್ದ ಮೇಲೆ 2, 4, 2 ಗುರುತಿಸ್ರಿ. ಎಕ್ಸ್ ಅಕ್ಷದ ಮೇಲೆ 4, 4ಕ್ಕೆ ಹೋಗ್ಬೇಕು, ವಾಯ್ದ ಮೇಲೆ ಎಷ್ಟು? 2ಕ್ಕೆ ಹೋಗ್ಬೇಕು. ಅವೆರಡು ಎಲ್ಲಿ ಸಂಧಿಸ್ತಾವಲ್ಲ ಅಲ್ಲಿ ಗುರುತಿಸ್ಬೇಕು. ಗುರುತಿಸಿದ್ರಿ ಎಲ್ಲರೂ? ನೆಕ್ಸ್ಟ್ 5 0 ಇದೆ, ಎಕ್ಸ್ ಈಕ್ವಲ್ ಟು 5, y equal to 0, 5, 0 ಅನ್ನು ಗುರುತಿಸೋಣ. ನೆಕ್ಸ್ಟ್ 6 ಇದ್ದಾಗ ಎಷ್ಟಿದೆ? ಮೈನಸ್ 2 ಇದೆ. ಎಕ್ಸ್ ಈಕ್ವಲ್ ಟು 6 ಇದ್ದಾಗ ವಾಯ್ದ ಬೆಲೆ ಎಷ್ಟು? ಮೈನಸ್ 2, ಅಂದರೆ ಇಲ್ಲಿ ಕೆಳಗಡೆ ಬರಬೇಕು. 6, ಮೈನಸ್ 2, 6, ಮೈನಸ್ 2. 4 2 5 0 6 ಮೈನಸ್ 2, ಮೂರು ಬಿಂದುಗಳನ್ನು ನಾನೀಗ ಗುರುತಿಸಿಬಿಟ್ಟೆ. ಇವುಗಳನ್ನು ಸೇರಿಸ್ರಿ, ನಿಮಗೆ ಈ ರೀತಿ ನಕ್ಷೆ ಸಿಗ್ತದ. ಇದು ನಕ್ಷೆ ಯಾವುದಪ್ಪ ಅಂದ್ರೆ ಏನಿದು ಸಮೀಕರಣ ಹೇಳ್ರಿ? ಸಮೀಕರಣ ಏನೈತೆ ಹೇಳ್ರಿ?
2x
2x plus y equal to 10. 2x plus y equal to 10 ಏನೈತಲ್ಲ, ಅದಕ್ಕೇನಾಯ್ತು ನಿಮ್ಗೆ ನಕ್ಷೆ ಸಿಕ್ತು. ನಕ್ಷೆ ಆಗ್ತಕ್ಕಂಥ ಕೆಲಸ ಮುಗೀತು. ಇನ್ನು ಎರಡನೇ ಸಮೀಕರಣ ಯಾವುದದು? ಹಾಂ, x plus y equal to 6. ಅದ್ರದ್ದು ನಿರ್ದೇಶಾಂಕಗಳು ಗೊತ್ತದಾವ. 6 0 6 0 ನೋಡ್ರಿ, 6, 0 ಇಲ್ಲಿ ಬರ್ತದ. 6 0, 6, 0 ಬರೀರಿ. ಆಮೇಲೆ 0 6 0 6 ಇಲ್ಲಿ ಬರ್ತದ. 0, 6 ಎರಡನೇ ಬಿಂದು ನೋಡ್ರಿ. 6 0 ಇಲ್ಲಿ ಬರ್ತದ, 0 6 ಈ ಕಡೆ ವಾಯ್ ಅಕ್ಷದ ಮೇಲೆ ಬರ್ತದ. ಇನ್ನೊಂದು ಬೆಲೆ ಯಾವುದೈತಿ? 3 3 ಐತಿ. ಎಕ್ಸ್ ಈಕ್ವಲ್ ಟು 3 ಇದ್ದಾಗ, ಎಕ್ಸ್ ಈಕ್ವಲ್ ಟು 3 ಇದ್ದಾಗ ವಾಯ್ದ ಮೇಲೆ ಎಷ್ಟು? 3, 3, 3. ಇದು ನಮಗೆ 3, 3 ಸೂಚಿಸ್ತದೆ. ಈಗ ನಾನೇನು ಮಾಡಿದೆ, ಮೂರು ಬಿಂದುಗಳನ್ನ ಗುರುತಿಸ್ಕೊಂಡೆ ಇದನ್ನ ಸೇರಿಸ್ತೀನಿ. ಈಗ ಒಂದು ಅಳತೆ ಪಟ್ಟಿ ತೊಗೊಂಡು ಇದನ್ನ ಸೇರಿಸ್ಬಿಡ್ರಿ.
ಸೇರಿಸ್ರಿ. ಆಮೇಲೆ ಇವೆರಡು ಎಲ್ಲಿ ಛೇದಿಸ್ತಾವ ಅದನ್ನು ನೋಡ್ರಿ. ಛೇದಿಸಿರ್ತಕ್ಕಂಥ ಛೇದನ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಬರ್ರಿ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 4 ಬಂತು. ಆಮೇಲೆ ವಾಯ್ ಈಕ್ವಲ್ ಟು ಎಷ್ಟು ಬರ್ತದೆ ನೋಡೋಣ. 2ಕ್ಕೆ ಬರ್ತದೆ. ಇಲ್ಲಿ 2ಕ್ಕೆ ಸೇರಿದೆ ಅಂದರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? 2 ಆಯ್ತು. ಇಲ್ಲಿ ಪ್ರಮಾಣ ಬರಿಬೇಕು. ಪ್ರಮಾಣ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ is equal to 1 ಮಾನ, ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ is equal to 1 ಮಾನ ಬರೀರಿ. ಮತ್ತು ಬಲಭಾಗದಲ್ಲಿಯೂ ಕೂಡ ನಕ್ಷೆಯಿಂದ ನಿಮ್ಮ ರೋಲ್ಡ್ ಪೇಜ್ ಐತಲ್ಲ ಅಲ್ಲಿ ಬರೀರಿ. ಟೇಬಲ್ ರೆಡಿ ಮಾಡಿದ್ರಲ್ಲ ಅದ್ರ ಕೆಳಗೆ ನಕ್ಷೆಯಿಂದ ಎಕ್ಸ್ ಈಕ್ವಲ್ ಟು 4, ವಾಯ್ ಈಕ್ವಲ್ ಟು ಎಷ್ಟು? 2. ಈ ಬೆಲೆಯನ್ನು ನಿಖರವಾಗಿ ಬರೀಲಿಲ್ಲ ಅಂದ್ರೆ ಅರ್ಧ ಅಂಕ ಕಟ್ಟಾಗ್ತದ, ನೆನಪಿರಲಿ. ಕ್ಲಿಯರ್ ಆಯ್ತಲ್ಲ ಇದು? ಸರಿ.